ನಮಸ್ತೆ. ಇವತ್ತು ಸ್ವಲ್ಪ ಸೇವಂತಿಗೆ ಗಿಡ ಕೆಳಗಡೆ ಎಲ್ಲ ಎಲೆ ತೆಗೆಯೋಣ ಅಂತ ಬಂದೆ. ನೋಡಿದ್ರೆ ನೋಡಿ ತೆಗಿಯೋಕ್ಕಾಗಲ್ಲ, ಆ ಥರ ಇಟ್ಟಿದ್ದಾರೆ. ಇವಾಗ ಏನು ಮಾಡೋಕ್ಕಾಗಲ್ಲ, ತುಂಬ ಜಾಸ್ತಿ ಮಣ್ಣಿಗೆ ತಗ್ಲಂಗೆ ಎಲೆಗಳು ಬಂದ್ಬಿಟ್ಟಿದ್ದಾವೆ. ಸ್ವಲ್ಪ ಎಲೆ ಕೆಳಗಡೆ ಇರೋ ಎಲೆ ಎಲ್ಲ ತೆಗೆಯೋಣ ಅಂತ ಬಂದೆ. ನೋಡಿ ಇವಾಗ ಸೇವಂತಿಗೆ ಗಿಡದ ಮುಂದೆ ಇದೆಲ್ಲ ಇಟ್ಟಿದ್ದಾರೆ. ಯಾಕಂದ್ರೆ ಆ ಕಡೆ ಕಾಂಪೌಂಡ್ ಕಟ್ಟಿ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರಲ್ವ, ಆ ಸೈಡ್ ಇರೋದೆಲ್ಲ ಈ ಸೈಡ್ ಇಟ್ಟಿದ್ದಾರೆ. ಇವಾಗ ಇವನ್ನೆಲ್ಲ ತೆಗಿಯೋವರೆಗೂ ನಾನು ಗಿಡಗಳದ್ದು ಏನು ಮಾಡೋಕ್ಕಾಗಲ್ಲ. ಹಂಗೆ ನಿಮಗೆ ಆ ಗಾರ್ಡನ್ ತೋರಿಸ್ಕೊಂಡು ಸ್ವಲ್ಪ ಅಪ್ಡೇಟ್ ಕೊಡ್ತಾಯಿದ್ದೀನಿ ಸೇವಂತಿಗೆ ಗಿಡಗಳ್ದೆ. ನೋಡಿ ಕೆಳಗಡೆ ಎಲ್ಲ ಎಲೆ, ನೀವು ಫಸ್ಟ್ ವಿಡಿಯೋಗಳ ನೋಡಿದರೆ ನಾನು ಮಣ್ಣು ಕಾಣಂಗೆ ಮಾಡಿದ್ನಲ್ವ, ಇವಾಗ ಪೂರ್ತಿ ಬೆಳೆದು ಬಿಟ್ಟಿದ್ದಾವೆ. ಲಿಕ್ವಿಡ್ಡು ಅದು ಇದು ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಕೆಳಗಡೆಯಿಂದ ಸಸಿಗಳು ಬರ್ತಾ ಇದ್ದಾವೆ. ಅದರ ಜೊತೆಗೆ ಎಲೆಗಳು ಜಾಸ್ತಿ ಇದ್ದಾವೆ. ಕೆಳಗಡೆ ಎಲೆಗಳು ಜಾಸ್ತಿ ಆದಷ್ಟು ಬೆಸ್ಟ್ ಅಟ್ಯಾಕ್ ಆಗುತ್ತೆ ಅಂತ ನಾನು ತೆಗೆಯೋಣ ಅಂತ ಬಂದೆ, ತೆಗೀಲಿಲ್ಲ. ಅದರಲ್ಲಿ ಬೆಳ್ಳುಳ್ಳಿ ಇಟ್ಟಿದ್ನಲ್ಲ, ಬೆಳ್ಳುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗುಲಾಬಿ ಗಿಡನೂ ಸ್ವಲ್ಪ ಎಲ್ಲ ಎಲೆಗಳು ತೆಗೆದಿದ್ದೀನಿ. ಇವಾಗ ಸ್ವಲ್ಪ ಎಲೆ ಎಲ್ಲ ಮುದ್ರದಂಗೆ ಆಗಿದ್ವು, ಅದಕ್ಕೆ ಎಲೆಗಳೆಲ್ಲ ತೆಗೆದಿದ್ದೀನಿ. ನೆಕ್ಸ್ಟ್ ಅದು ಮತ್ತೆ ಹೊಸ ಚಿಗುರು ಬರ್ಬೋದು ಅಂತ ಈ ಥರ ಒಂದು ಎರಡು ಮೂರು ಸರಿ ನಾನು ಹಂಗೆ ಮಾಡಿಬಿಡ್ತೀನಿ ಗುಲಾಬಿ ಗಿಡದಲ್ಲಿ. ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಚೇತರಿಸ್ಕೊಳ್ತವೆ. ಇಲ್ಲಾಂದರೆ ಜಾಸ್ತಿ ಇದು ಹತ್ತತ್ರ ಇರೋದ್ರಿಂದನೇ ಬೆಸ್ಟು ಜಾಸ್ತಿ ಆಗ್ತಾಯಿದ್ದಾವೆ. ಇದು ಸೌಗಂಧಿಕ ಪುಷ್ಪ. ಎರಡು ದಿನ ನಾನು ಮೇಲೆ ಬಂದಿರಲಿಲ್ಲ, ಯಾಕೆಂದರೆ ಕೆಲಸ ಅಲ್ಲಿ ಜಾಸ್ತಿನೇ ನಡೀತಾ ಇತ್ತು, ನಾವು ಅಲ್ಲಿ ಇರೋಕ್ಕಾಗಲ್ಲ ಅಂತ ಬಂದಿರಲಿಲ್ಲ. ಇವು ಹೂವು ಗಿಡದಲ್ಲೇ ಒಣಗಿಬಿಟ್ಟಿದ್ದಾವೆ. ಆ ಥರ ಒಣಗಿರೋ ಹೂವು ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ, ತೆಗೆದುಬಿಡ್ತೀನಿ ನಾನು. ತೆಗೆದುಬಿಟ್ಟು ಹೂವು ಆಗೋಗಿರೋ ಸ್ಟೆಮ್ ಇದ್ದರೆ ಅದನ್ನು ಕ ರಿಮೂವ್ ಮಾಡಿಬಿಡ್ತೀನಿ. ಈ ಥರ ನೋಡಿ ಇಷ್ಟೊಂದು ಹೂವು ವೇಸ್ಟ್ ಆಗಿದೆ, ಅದನ್ನು ಹಂಗೆ ತೆಗೆದೆ ನಾನು. ತೆಗೆದ್ಬಿಟ್ಟು ಅಲ್ಲಿ ಹಾಕಿದೆ. ಈ ಸರಿ ಒಂದಿನ ಎರಡು ದಿನ ಈ ಥರ ಬರದೇ ಇದ್ದಾಗ ಅರಳಿರೋ ಹೂವು ಕೂಡ ವೇಸ್ಟ್ ಆಗುತ್ತೆ. ಇಲ್ಲಿ ಒಂದು ಸ್ವಲ್ಪ ಬಿಳಿ ಸಾಮಂತಿಗೆ ಅರಳ್ತಾ ಇದ್ದಾವೆ. ಅದ್ರ ಜೊತೆಗೆ ಇಲ್ಲಿ ಎರಡು ಗಿಡ ಈ ಕಡೆ ಸೇರಿದ್ದಾವೆ, ಆ ಕಡೆ ಜಾಗ ಇಲ್ಲದೆ. ಒಂದು ಇನ್ನೂ ಒಂದು ಪಿಂಕು ಕೂಡ ಸೇರಿದೆ. ಆಮೇಲೆ ಇದು ಗಲಾಟೆ ಹೂವು ನೋಡಿ ಅರಳಿಬಿಟ್ಟು ಸ್ವಲ್ಪ ಆಗಲೇ ಒಣಗ್ತಾ ಇದ್ದಾವೆ, ಬೀಜ ಆಗ್ತಾ ಇದ್ದಾವೆ. ಈ ಥರ ನೋಡಿ ಬಂದು ಎರಡು ಮೂರು ದಿನ ಬಿಟ್ಟು ಬಂದಾಗ ಈ ಥರ ಬೀಜ ಆಗಿರ್ತಾವಲ್ಲ, ಅವನ್ನ ಹಂಗೆ ರಿಮೂವ್ ಮಾಡಿಬಿಡ್ತೀನಿ. ಆವಾಗ ಮತ್ತೆ ಹೊಸ ಚಿಗುರು ಬಂದು ಮತ್ತೆ ಮೊಗ್ಗಾಗುತ್ತೆ. ಬೀಜಕ್ಕೆ ಬಿಟ್ಟರೆ ಗಿಡ ಡಲ್ ಆಗ್ಬಿಡುತ್ತೆ. ಇದು ಕಾಮಕಸ್ತೂರಿ ಬೀಜ, ಕಾಮಕಸ್ತೂರಿ ಗಿಡ ಅಂತಾರೆ, ಗೊತ್ತಿರ್ಬೋದು. ಸಬ್ಜಾ ಗಿಂಜರ ಅಂತಾರಲ್ಲ, ನೀರಿಗೆ ಹಾಕ್ಕೊಂಡು ಕುಡಿತಾರೆ ತಂಪಾಗೋಕ್ಕೆ, ಅದು ಗಿಡ ಇದು. ಇದು ಎಲ್ಲಿ ಬೇಕಾದ್ರೂ ಬೀಜ ಉದ್ರಿ ಅದಷ್ಟು ಒಂದು ಗಿಡ ಇದ್ದರೆ ಸಾಕು, ಅದಷ್ಟಕ್ಕದೇ ಎಲ್ಲ ಬರುತ್ತೆ. ನಾನು ಬೀಜ ಆಗಕ್ಕೆ ಬಿಡಲ್ಲ, ಈ ಥರ ಚಿಕ್ಕ ಪಾಟಲ್ಲಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಆಮೇಲೆ ಬೇಕಾದ್ರೆ ಯಾವ್ದಾದ್ರು ದೊಡ್ಡ ಪಾಟಲ್ಲಿ ಹಾಕ್ಕೊಂಡ್ರೆ ಒಟ್ಟು ಅದೊಂದು ಗಿಡ ಉಳಿಸ್ಕೊಂಬಿಟ್ರೆ ನಾವು ಮತ್ತೆ ನೆಕ್ಸ್ಟ್ ಹಾಕ್ಕೋಬೋದು. ಗಲಾಟೆ ಹೂವು ಇದು ಬೀಜ ಎಲ್ಲ ತೆಗ್ದಿರೋದು, ಅದರಲ್ಲಿ ಹೂವು ಮತ್ತೆ ಹೊಸ್ದಾಗಿ ಬಂದಿರೋ ಇವು. ಒಂದು ಮೂರು ನಾಲ್ಕು ಗಿಡ ಇದೆ ಗಲಾಟೆ ಹೂವಿಂದು. ನಮ್ಮದು ಹಳೆಯದಿತ್ತಲ್ಲ, ಅದು ಒಂದೇ ಒಂದು ಉಳ್ಕೊಂಡಿದೆ, ಎಲ್ಲೋ ಇಲ್ಲವೇ ಇಲ್ಲ ಇವಾಗ. ನೋಡಿ ಇದು ಹೂವು ಮೊಗ್ಗಿತ್ತು, ಕಟಿಂಗ್ ಹಂಗೆ ಸಿಗ್ಸಿದ್ದೆ, ಆ ಕ ಅದರಲ್ಲೇ ಅರಳಿದೆ ಹೂವು ಸೇವಂತಿಗೆ ಗಿಡ. ಅವತ್ತೊಂದು ಸರಿ ಸಿಗ್ಸಿರೋದು ನಿಮಗೆ ತೋರಿಸಿದ್ದೀನಿ. ಇದು ಇವಾಗ ಹೊಸ ಹೂವು ಹೊರಡ್ತಾ ಇರೋದು.
ಪಿಂಕು ಯಾವಾಗಲೂ ಬಿಡುತ್ತಲ್ಲ ಅದು ಹೊಸ ಹೂವು, ಅದು ಅದು ಬೇಡ ಅವಾಗವಾಗ ಬಿಡ್ತಾ ಇರುತ್ತೆ. ಇದು ಕಲಂಚು, ಕಲಂಚು ಗಿಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾಲ್ಕೈದು ಕಲರ್ ಬರುತ್ತೆ. ಇದು ನನ್ನ ಹತ್ರ ಶಾರದಾ ಕಾರ್ನರ್ ಕೊಟ್ಟಿರೋದು ಒಂದೇ. ಅದು ಎಲೆಗಳಿಂದ ಕೂಡ ಬರುತ್ತೆ. ನಾನು ಒಂದು ಎಲೆ ಇಟ್ಟಿದ್ದೀನಿ, ಚಿಗುರ್ತಾ ಇದೆ ಸೈಡಿಂದ. ಇವು ಮಲ್ಬರಿ, ಮಲ್ಬರಿ ಮತ್ತೆ ಆಗಿದ್ದಾವೆ. ಲಾಂಗ್ ಮಲ್ಬರಿ ಅಂತ ತಂದಿದ್ದು. ನೋಡಬೇಕು ಈ ಸರಿ ಆದರೂ ಹಣ್ಣಾಗುತ್ತಾ ಅಂತ. ಹಣ್ಣಾಗಿಲ್ಲ ಅಂದರೆ ತೆಗೆದು ಬಿಸಾಕ್ತೀನಿ ನಾನು ಅದನ್ನು. ಯಾಕೆಂದರೆ ಸುಮಾರು ಎರಡು ವರ್ಷ ಹ್ಞೂ ಎರಡು ವರ್ಷ ಆಯಿತು ನಾನು ಈ ಗಿಡ ತಂದು. ಅವಾಗಿಂದ ಇಷ್ಟ ಆಗುತ್ತೆ, ಆಮೇಲೆ ಹಂಗೆ ಒಣಗೋಗಿಬಿಡುತ್ತೆ. ರೆಡ್ಡು ಆಗಲ್ಲ, ಕೆಂಪು ಆಗಲ್ಲ. ಒಂದು ಟೂ ಫಿಫ್ಟಿ ಏನೋ ಕೊಟ್ಟು ತಂದಿದ್ದದು. ಈ ಥರ ವೇಸ್ಟ್ ಆಗ್ಬಿಡ್ತಾವೆ ನಮ್ಗೆ ಒಂದೊಂದು ಸರಿ ಗೊತ್ತಿಲ್ಲ. ಒಂದೊಂದು ಹಣ್ಣು ಬಿಡುತ್ತೆ ಅಂತಾರೆ, ಬಿಡಲ್ಲ ಅಂತಾರೆ, ನಮ್ಗೆ ಹೆಂಗೆ ಗೊತ್ತಾಗುತ್ತಲ್ವ. ಅವ್ರು ಹೇಳಿದ್ದಕ್ಕೆ ತಂದಿದ್ದು. ಲಕ್ಷ್ಮಣ ಫಲ ನೋಡಿ ನಿಧಾನವಾಗಿ ದೊಡ್ಡದಾಗ್ತಾಯಿದೆ ಅದು. ಅದು ಹಣ್ಣಾದ್ರಿಗಿನ ಅದನ್ನು ಹಾರ್ವೆಸ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಒಳಗಡೆ ಅಂತ. ಆಮೇಲೆ ಇಲ್ಲಿ ಚೇಪೆಕಾಯಿ ಗಿಡದಲ್ಲೂ ಸ್ವಲ್ಪ ಕವರೆಲ್ಲ ಕಟ್ಟಿದ್ದೀನಿ ನಾನು, ಹಣ್ಣೆಲ್ಲ ತೆಗಿಬಾರ್ದು ಅಂತ, ಅಳಿಲು ಕಚ್ಚಬಾರ್ದು ಅಂತ. ಅದಕ್ಕೆ ಅವು ಒಂದು ಸ್ವಲ್ಪ ಇದ್ದಾವೆ. ಕವರ್ ಕಟ್ಟಿರೋದ್ರಿಂದ ಅವನ್ನೇನು ಕಡ್ದಿಲ್ಲ. ಮೊದಲು ಒಂದು ಎರಡು ಕಡ್ದಿದ್ವಿ ಅಷ್ಟೇ, ಅದಾದಮೇಲೆ ಕವರ್ ಕಟ್ಟಿದ್ದೀನಲ್ವ, ಇದ್ದಾವೆ. ಇದು ಬಟನ್ ರೋಜು ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದಲ್ಲ, ಚೆನ್ನಾಗಿ ಬಿಡುತ್ತೆ, ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಆಮೇಲೆ ಇದೊಂದು ಡಬಲ್ ಕಲರು, ಅದು ಗಿಡ ಚೆನ್ನಾಗಿದೆ. ಇದು ಜಾಜಿ ಹೂವಿನ ಗಿಡಗಳು ನಾನು ಪ್ರೂನ್ ಮಾಡಿದ್ನಲ್ಲ ಅವು ನೋಡಿ, ಅವೆಲ್ಲ ಚಿಗುರಿದ್ದಾವೆ. ಮೂರು ಗಿಡನೂ ಇಲ್ಲೇ ಒಟ್ಟಿಗಿಟ್ಟಿದ್ದೆ, ಮೂರು ಗಿಡನೂ ಚಿಗುರಿದ್ದಾವೆ. ಅದರಲ್ಲಿ ಎರಡು ಪಿಂಕು ಮೊಗ್ಗು ಬರೋದು, ಇನ್ನೊಂದು ವೈಟ್ ಮೊಗ್ಗು, ವೈಟ್ ಹೂವು. ಇದು ಪಿಂಕ್ ಮೊಗ್ಗಿರುತ್ತೆ, ಅರಳಿದಾಗ ವೈಟ್ ಕಾಣುತ್ತೆ. ಅವು ಮೂರು ಗಿಡನೂ ಇಲ್ಲಿ ಚೆನ್ನಾಗಿ ಚಿಗುರ್ತಾ ಇದೆ. ನಾವು ಬೇರೆ ಕಡೆ ಅದು ನಮ್ಮ ಕೆಲಸ ಎಲ್ಲ ಮುಗಿಸಿ ಅವಕ್ಕೆ ಒಂದೇ ಕಡೆ ಜಾಗ ಇಡೋವರೆಗೂ ನಾನು ಪಿಂಚಿಂಗ್ ಮಾಡ್ತಾನೇ ಇರ್ತೀನಿ. ಯಾಕೆಂದರೆ ಬಳ್ಳಿ ಥರ ಹಬ್ಸೋಕ್ಕೆ ಇವಾಗ ಆಗ್ತಿಲ್ಲ. ಅದರಿಂದ ಬಳ್ಳಿಗಳೆಲ್ಲ ಪಿಂಚಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೊತೀನಿ. ನೆಕ್ಸ್ಟು ಹಬ್ಬಕ್ಕೆ ನಾವು ಪರ್ಮನೆಂಟಾಗಿ ಅವಕ್ಕೆ ಜಾಗ ಮಾಡಿದಾಗ ಬಳ್ಳಿ ಹಬ್ಸೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನೋಡ್ಕೊಂಡು ಡೈಲಿ ಮಾಡ್ತಾಯಿದ್ದೀನಿ. ಸಾಮಂತಿಗೆ ಇದು ನಮ್ಮ ಫಾಲೋವರ್ ತಂದುಕೊಟ್ಟಿದ್ದು. ಇದು ಕಿತ್ತಳೆ ಹಣ್ಣಿಂದ ನೋಡಿ, ಕಿತ್ತಳೆ ಹಣ್ಣು ಸಿಪ್ಪೆ ಇನ್ನೇನು ಮುಗೀತಲ್ಲ ಕಿತ್ತಳೆ ಹಣ್ಣಿನ ಕಾಲ. ಸಿಪ್ಪೆ ಸ್ವಲ್ಪ ಇಟ್ಟಿಟ್ಟಿದ್ದೆ ನಾನು. ಈ ಥರ ಸಣ್ಣ ಕಟ್ ಮಾಡಿ ಕಟ್ ಮಾಡಿ ಒಣಗಿಸಿ ಇಟ್ಕೊಂಡ್ರೆ ನಾವು ಕಿತ್ತಳೆ ಹಣ್ಣಿನ ಕಾಲ ಇಲ್ದಾಗಲೂ ನಾವು ಇದನ್ನು ಗಿಡನ ಡೈರೆಕ್ಟಾಗಿ ಒಣಗಿಸಿಟ್ಟಿರೋದು ಗಿಡದ ಬುಡಕ್ಕೆ ಹಾಕೋಬೋದು. ಅಥವಾ ನಾನು ಹೇಳಿದ್ನಲ್ಲ ಮೊನ್ನೆ ಮೊನ್ನೆ ನೀರಲ್ಲಿ ಸ್ವಲ್ಪ ನೆನೆ ಹಾಕ್ಬಿಟ್ಟು ಮಾಡ್ಬೋದು, ಸ್ಪ್ರೇನೂ ಮಾಡ್ಬೋದು, ಗಿಡಕ್ಕೂ ಹಾಕ್ಬೋದು. ಇದು ಹೂವಿನ ಗಿಡಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿತ್ತು. ಅದನ್ನು ಇವಾಗ ನಾನು ಸಿಪ್ಪೆ ಇದ್ದಾಗೆಲ್ಲ ಈ ಥರ ಮೋಸಂಬಿದು ಅಥವಾ ಈ ಥರ ಸಣ್ಣಗೆ ಕಟ್ ಮಾಡಿದ್ರೆ ಬೇಗನೆ ಒಣಗುತ್ತೆ, ಚಳಿ ಇರೋದ್ರಿಂದ ಅಂತ ಈ ಥರ ಕಟ್ ಮಾಡ್ತಾಯಿದ್ದೀನಿ. ದಿನ ಇಷ್ಟು ಕಟ್ ಮಾಡಿರ್ತೀನಿ, ಒಣಗಿರೋದು ಹಿಂಗೆ ಸೈಡ್ಗೆ ಹಾಕಿ ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ಈ ಥರ ಯಾವುದೇ ಸಿಪ್ಪೆ ಆಗಲಿ ಹಿಂಗೆ ಮಾಡ್ಕೋಬೋದು. ನಮಸ್ತೆ.